ಎಲ್ಲರಿಗೂ ನಮಸ್ಕಾರ. ನಾನು ಈ ವಿಡಿಯೋದಲ್ಲಿ ಸೇತುಬಂಧ ಕಾರ್ಯಕ್ರಮ 2024-25ನೇ ಸಾಲಿಗೆ 8ನೇ ತರಗತಿ ಪ್ರಥಮ ಭಾಷೆ ಕನ್ನಡಕ್ಕೆ ಸಂಬಂಧಪಟ್ಟ ಹಾಗೆ ಸಾಮರ್ಥ್ಯಗಳ ಪಟ್ಟಿ ಹಾಗೂ ನೈದಾನಿಕ ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಈ ಒಂದು ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇದನ್ನು ನೋಡಿ ನೀವು ಇದಕ್ಕೆ ಉತ್ತರ ಬರೆಯುವಂತಹ ಒಂದು ಪ್ರಯತ್ನವನ್ನು ಮಾಡಿ. ಈಗ ಸಾಮರ್ಥ್ಯಗಳನ್ನು ಗಮನಿಸ್ಕೊಳ್ಳಿ. 8ನೇ ತರಗತಿಗೆ ಬರುವಂತಹ ಮಕ್ಕಳು ಈ ಒಂದು 6 ಸಾಮರ್ಥ್ಯಗಳಲ್ಲಿ ಪರಿಣಿತರಾಗಿರಬೇಕು. ಅಟ್ಲೀಸ್ಟ್ ಸ್ವಲ್ಪನಾದರೂ ಈ ವಿಚಾರಗಳು ಗೊತ್ತಿರಬೇಕು. ಇವುಗಳನ್ನು ನಾವು ಗಮನದಲ್ಲಿಟ್ಕೊಂಡು ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸಿರ್ತೀವಿ. ಸಾಮರ್ಥ್ಯಗಳನ್ನು ಗಮನಿಸ್ಕೊಳ್ಳಿ. ಒಂದನೇ ಸಾಮರ್ಥ್ಯ, ನಾಣ್ಣುಡಿ, ಪದಪುಂಜ, ನುಡಿಗಟ್ಟು, ಸೌಮ್ಯೋಕ್ತಿಗಳನ್ನು ಬಳಸಿಕೊಂಡು ಮಾತನ್ನು ಕಲಾತ್ಮಕಗೊಳಿಸುವುದು. ನಾಣ್ಣುಡಿ ಅಂದ್ರೇನು? ಗಾದೆಗಳು. ಪದಪುಂಜ ಪದಗಳ ಒಂದು ಸಮೂಹ. ನುಡಿಗಟ್ಟು, ನುಡಿಗಟ್ಟು ಅನ್ನೋದಕ್ಕೆ ಪಡೆನುಡಿ ಅಂತ ಕೂಡ ನಾವು ಕರಿತೀವಿ. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಪದಗಳು ಒಟ್ಟಾಗಿ ಬಂದು ಸೇರಿ ಹೊಸ ಅರ್ಥವನ್ನು ಕೊಡುವಂತಹ ಒಂದು ಪದ ಆಗೋದನ್ನು ನಾವು ನುಡಿಗಟ್ಟು ಅಂತ ಹೇಳಿ ಕರಿತೀವಿ. ಇನ್ನು ಸೌಮ್ಯೋಕ್ತಿ, ನಮ್ಮ ಮಾತಿನ ಸೌಮ್ಯತೆಯನ್ನು ತಿಳಿಸುವಂತಹ ಒಂದು ಪದಗಳಾಗಿರ್ತವೆ. ಇವುಗಳನ್ನೆಲ್ಲ ಬಳಸ್ಕೊಂಡು ನೀವು ಮಾತನ್ನು ಕಲಾತ್ಮಕವಾಗಿ ಆಡಬೇಕು ಅನ್ನುವಂಥದ್ದು. ಮೊದಲಿಗೆ ನಾವು ಇದರಲ್ಲಿ ಇವುಗಳನ್ನು ವಿಂಗಡಿಸುವಂತಹ ಒಂದು ಪ್ರಯತ್ನವನ್ನು ಮಾಡಿ ಅಂತ ಹೇಳಿ ಪದಗಳನ್ನು ಕೊಟ್ಟಿರ್ತೀನಿ. ಎರಡನೇ ಸಾಮರ್ಥ್ಯ, ಓದಿದ ವಿಷಯ ವಿಚಾರಗಳ ಬಗೆಗೆ ಆಲೋಚಿಸಿ ತಾರ್ಕಿಕ ನಿಲುವನ್ನು ಪಡೆದು ತೀರ್ಮಾನಕ್ಕೆ ಬರುವ ಸಾಮರ್ಥ್ಯವನ್ನು ರೂಢಿಸಿಕೊಳ್ಳುವುದು. ಯಾವುದಾದ್ರೂ ಒಂದು ಗದ್ಯ ಭಾಗವನ್ನು ಕೊಟ್ಟು ಅದಕ್ಕೆ ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ, ನೀವು ಉತ್ತರವನ್ನು ಬರಿಬೇಕಾಗತ್ತೆ. ಇನ್ನು ಮೂರನೇದು, ವಿಶಿಷ್ಟ ಪದಪುಂಜಗಳ ವಿವರಣೆ, ಹೊಸ ಪರಿಕಲ್ಪನೆ, ಸಮಾನಾರ್ಥಕ, ಭಿನ್ನಾರ್ಥಕ, ಅನೇಕಾರ್ಥಕ ಪದಗಳನ್ನು ಗ್ರಹಿಸಿ ಸ್ವತಂತ್ರವಾಗಿ ವಾಕ್ಯಗಳಲ್ಲಿ ಬಳಸುವಂತಹ ಸಾಮರ್ಥ್ಯವನ್ನು ಹೆಚ್ಚಿಸ್ಕೊಳ್ಳೋದು. ನಾಲ್ಕನೆಯ ಸಾಮರ್ಥ್ಯ, ವಿಶಿಷ್ಟ ಪದಪ್ರಯೋಗಗಳ ಧ್ವನಿ, ಸಾಮ್ಯ ಧ್ವನಿಗಳನ್ನು ವರ್ಗೀಕರಿಸಿ ನಿರ್ಣಯಿಸಿ ಓದಿಕೊಂಡು ಬರವಣಿಗೆಯಲ್ಲೇ ಬಳಸೋದು. ಐದನೇ ಸಾಮರ್ಥ್ಯ, ಓದಿದ ಅಥವಾ ಮಾತಿನಲ್ಲಿರುವ ಭಾಷಾ ಸ್ವರಭಾರ ಮತ್ತು ಸೂಕ್ತ ಲೇಖನ ಚಿಹ್ನೆಗಳನ್ನು ಬರಹಕ್ಕೆ ಇಳಿಸುವ ಸಾಮರ್ಥ್ಯವನ್ನು ಹೆಚ್ಚಿಸೋದು. ಆರನೇದು, ಛಂದೋ ನಿಯಮಗಳನ್ನು ಅನುಸರಿಸಿ ಕವಿತೆಗಳಲ್ಲಿರುವ ಲಘು ಗುರುಗಳನ್ನು ನಿರ್ಣಯಿಸಿ ಗಣ ವಿಭಾಗಿಸಿ ಪಾದಗಳನ್ನು ನಿಶ್ಚಿತವಾಗಿ ತಿಳಿಯುವ ಸಾಮರ್ಥ್ಯವನ್ನು ಪಡೆಯೋದು.
ಸಾಮರ್ಥ್ಯ 1 ಈಗಾಗಲೇ ನೀವು ಕೇಳ್ಕೊಂಡಿದ್ದೀರ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆಯನ್ನು ಗಮನಿಸ್ಕೊಳ್ಳಿ. ಕೊಟ್ಟಿರುವ ಪದಗಳನ್ನು ನಾಣ್ಣುಡಿ, ಪದಪುಂಜ, ನುಡಿಗಟ್ಟು, ಸೌಮ್ಯೋಕ್ತಿಗಳನ್ನು ವಿಂಗಡಿಸಿ ಬರೆಯಿರಿ. ಇಲ್ಲಿ ಯಾವ ಯಾವ ಪದಗಳಿದೆ? ದಯವಿಟ್ಟು ಒಳಗೆ ಬನ್ನಿ, ಕಣ್ಣಿಗೆ ಕಟ್ಟು, ದಾರಿದೀಪ, ದೂರದ ಬೆಟ್ಟ ನುಣ್ಣಗೆ, ಕುಳಿತುಕೊಳ್ಳಿ, ಹಿತ ತಂದು, ಹಿತ್ತಾಳೆ ಕಿವಿ, ಆರೋಗ್ಯವೇ ಭಾಗ್ಯ. ಇವುಗಳನ್ನು ವಿಂಗಡಿಸಿ ಬರಿಬೇಕು. ಸಾಮರ್ಥ್ಯ 2, ಗದ್ಯ ಭಾಗವನ್ನು ಓದಿ ಅರ್ಥ ಮಾಡಿಕೊಂಡು ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಇಲ್ಲಿ ಒಂದು ಗದ್ಯ ಭಾಗವನ್ನು ಕೊಟ್ಟಿದೆ, ಅದನ್ನು ಓದ್ಕೊಳ್ಳಿ. ಮಥುರೆಯ ರಾಜನಾದ ಕಂಸ ತನ್ನ ಸೋದರಿ ದೇವಕಿಯ ವಿವಾಹವನ್ನು ವಸುದೇವನೊಡನೆ ವೈಭವದಿಂದ ನೆರವೇರಿಸಿ ಮೆರವಣಿಗೆಯಲ್ಲಿ ಸಾಗುತ್ತಿದ್ದನು. ಆಗ ಅಶರೀರವಾಣಿಯೊಂದು ನಿನ್ನ ಸಾವಿಗೆ ದೇವಕಿಯ ಅಷ್ಟಮ ಪುತ್ರನೇ ಕಾರಣನಾಗುತ್ತಾನೆಂದು ಭವಿಷ್ಯ ನುಡಿಯಿತು. ಇದರಿಂದ ಕ್ರೋಧಗೊಂಡ ಕಂಸ ತಂಗಿಯನ್ನೇ ಕೊಲ್ಲಲು ಸಿದ್ಧನಾದ. ಆದರೆ ವಸುದೇವ ಅಡ್ಡ ಬಂದು ದೇವಕಿಯ ಗರ್ಭದಲ್ಲಿ ಹುಟ್ಟುವ ಎಲ್ಲ ಮಕ್ಕಳನ್ನು ನಿನಗೆ ಒಪ್ಪಿಸುತ್ತೇನೆಂದು ಮಾತು ಕೊಟ್ಟಿದ್ದರಿಂದ ಅವರನ್ನು ಸೆರೆಯಲ್ಲಿಟ್ಟನು. ವಸುದೇವ ಕೊಟ್ಟ ಮಾತಿನಂತೆ ಹುಟ್ಟಿದ ಎಲ್ಲ ಮಕ್ಕಳನ್ನು ಕಂಸನಿಗೆ ಒಪ್ಪಿಸುತ್ತಿದ್ದ. ಕಂಸ ಆ ಎಲ್ಲ ಮಕ್ಕಳನ್ನು ನಿರ್ದಯವಾಗಿ ಕೊಂದ. ಆದರೆ ಅಷ್ಟಮ ಗರ್ಭದಲ್ಲಿ ಶ್ರೀಮನ್ ನಾರಾಯಣನು ಜನಿಸಿ ತನ್ನನ್ನು ಗೋಕುಲದ ನಂದಗೋಪನ ಮನೆಯಲ್ಲಿ ಬಿಟ್ಟು ಅಲ್ಲಿರುವ ಹೆಣ್ಣು ಶಿಶುವನ್ನು ದೇವಕಿಯ ಮಡಿಲಲ್ಲಿಡಬೇಕೆಂದು ವಸುದೇವನಿಗೆ ತಿಳಿಸಿದನು. ಈ ಗದ್ಯ ಭಾಗಕ್ಕೆ ಸಂಬಂಧಿಸಿದ ಹಾಗೆ ಎರಡು ಪ್ರಶ್ನೆಗಳಿದೆ. ಅದಕ್ಕೆ ಉತ್ತರಿಸುವಂತಹ ಒಂದು ಪ್ರಯತ್ನವನ್ನು ನೀವು ಮಾಡಿ. ಪ್ರಶ್ನೆ ಸಂಖ್ಯೆ 1, ಕಂಸನು ತಂಗಿಯನ್ನೇ ಕೊಲ್ಲಲು ಏಕೆ ಸಿದ್ಧನಾದನು? ಎರಡನೇ ಪ್ರಶ್ನೆ, ಶ್ರೀಮನ್ ನಾರಾಯಣನು ವಸುದೇವನಿಗೆ ಏನು ಹೇಳಿದನು? ಸಾಮರ್ಥ್ಯ 3ಕ್ಕೆ ಸಂಬಂಧಿಸಿದಂತಹ ಪ್ರಶ್ನೆಗಳನ್ನು ಗಮನಿಸ್ತಾ ಹೋಗಿ. ಹೇಳಿಕೆಗಳನ್ನು ಓದಿಕೊಂಡು ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ. ಒಂದನೇ ಮುಖ್ಯ ಪ್ರಶ್ನೆ, ಕೊಟ್ಟಿರುವ ಪದಪುಂಜಕ್ಕೆ ಅರ್ಥ ಬರೆದು ಸ್ವಂತ ವಾಕ್ಯದಲ್ಲಿ ಬರೆಯಿರಿ. ಇಲ್ಲಿ ಒಂದು ಪದಪುಂಜ ಕೊಟ್ಟಿದೆ, ಯಾವುದದು? ದಾರಿದೀಪ. ಮೊದಲು ಅದಕ್ಕೆ ಅರ್ಥವನ್ನು ಬರಿಬೇಕು, ಆ ನಂತರ ಅದನ್ನು ಬಳಸಿ ವಾಕ್ಯವನ್ನು ಮಾಡಬೇಕು. ಎರಡನೇ ಪ್ರಶ್ನೆ, ಕೊಟ್ಟಿರುವ ಪದಕ್ಕೆ ಅರ್ಥ ಬರೆದು ಸ್ವಂತ ವಾಕ್ಯದಲ್ಲಿ ಬರೆಯಿರಿ. ಏನು ಪದ ಇದೆ ಅಲ್ಲಿ? ಕಂಬನಿ. ಅದಕ್ಕೆ ಅರ್ಥವನ್ನು ಬರಿಬೇಕು, ವಾಕ್ಯವನ್ನು ಮಾಡಬೇಕು. ಮೂರನೇ ಪ್ರಶ್ನೆಯನ್ನು ಗಮನಿಸ್ಕೊಳ್ಳಿ. ಕೊಟ್ಟಿರುವ ಪದಕ್ಕೆ ಭಿನ್ನಾರ್ಥ ಬರೆದು ವಾಕ್ಯದಲ್ಲಿ ಬರೆಯಿರಿ. ಇಲ್ಲಿ ಒಂದು ಪದ ಕೊಟ್ಟಿದ್ದೀನಿ, ಮುನಿ. ಈ ಮುನಿ ಪದಕ್ಕೆ ಬೇರೆ ಬೇರೆ ಅರ್ಥಗಳಿದೆ, ಅದನ್ನು ನೀವು ಬರಿಬೇಕು. ಆ ಒಂದು ಅರ್ಥ ಬರುವ ಹಾಗೆ ವಾಕ್ಯವನ್ನು ಮಾಡಬೇಕು.
ನಾಲ್ಕನೇ ಪ್ರಶ್ನೆಯನ್ನು ಗಮನಿಸ್ಕೊಳ್ಳಿ. ಕೊಟ್ಟಿರುವ ಪದಕ್ಕೆ ಎರಡು ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಇಲ್ಲಿ ಸೂರ್ಯ ಅನ್ನುವಂತಹ ಒಂದು ಪದವನ್ನು ಕೊಟ್ಟಿದ್ದೀನಿ. ಇದಕ್ಕೆ ಇದೇ ಅರ್ಥ ಬರುವಂಥ ಇನ್ನು ಎರಡು ಪದಗಳನ್ನು ನೀವು ಬರೀಬೇಕು. ಸಾಮರ್ಥ್ಯ 4ಕ್ಕೆ ಸಂಬಂಧಪಟ್ಟ ಹಾಗೆ ಕೊಟ್ಟಿರುವ ಪದಗಳ ಅರ್ಥ ವ್ಯತ್ಯಾಸವನ್ನು ಬರೆದು ಸ್ವಂತ ವಾಕ್ಯದಲ್ಲಿ ಬರೆಯಿರಿ. ಇಲ್ಲಿ ಎರಡೂ ಪದಗಳನ್ನು ಕೊಟ್ಟಿದೆ. ಯಾವ್ಯಾವ ಪದ ಇದೆ? ಕೈ ಕೊಡು, ಕೈಗೂಡು. ಈ ಪದಗಳ ಅರ್ಥವನ್ನು ಬರಿಬೇಕು. ನಂತರ ಈ ಒಂದು ಪದಗಳಿಗೆ ವಾಕ್ಯವನ್ನು ಮಾಡಬೇಕು. ಸಾಮರ್ಥ್ಯ 5. ಕೊಟ್ಟಿರುವ ವಾಕ್ಯವನ್ನು ಬರೆದುಕೊಂಡು ಲೇಖನ ಚಿಹ್ನೆಯನ್ನು ಹಾಕಿರಿ. ಇಲ್ಲಿ ಒಂದು ವಾಕ್ಯ ಇದೆ. ಕಾವೇರಿ, ತುಂಗ, ಭದ್ರ, ಶರಾವತಿ ಇವು ನದಿಗಳು. ಇಲ್ಲಿ ಯಾವ ಯಾವ ಲೇಖನ ಚಿಹ್ನೆಗಳನ್ನು ಹಾಕಬೇಕು ಅನ್ನೋದನ್ನು ಗಮನಿಸ್ಕೊಂಡು ಹಾಕಿ. ಸಾಮರ್ಥ್ಯ 6. ಕೊಟ್ಟಿರುವ ಪದ್ಯದ ಸಾಲುಗಳನ್ನು ಬರೆದುಕೊಂಡು ಲಘು ಗುರುಗಳನ್ನು ಗುರುತಿಸಿ. ಏನಿದೆ ಇಲ್ಲಿ ಪದ್ಯ? ಅಲ್ಲೇ ಆ ಕಡೆ ನೋಡಲ, ಅಲ್ಲೇ ಕೊಡಗರ ನಾಡಲ, ಅಲ್ಲೇ ಕೊಡವರ ಬೀಡಲ. ಇದನ್ನು ನೀವು ಪಕ್ಕದಲ್ಲಿ ಜಾಗ ಇದೆಯಲ್ಲ ಹಾಗೆ ನೀವು ಒಂದು ಕಾಲಮ್ ಹಾಕ್ಕೊಳ್ಳಿ ಅಥವಾ ಕೆಳಗಡೆನಾದರೂ ಬರ್ಕೊಳ್ಳಿ. ಅದಕ್ಕೆ ಏನು ಮಾಡಬೇಕು? ಲಘು ಗುರುಗಳನ್ನು ಗುರುತಿಸಬೇಕು. ಇದು ನೀವು 7ನೇ ತರಗತಿಯಲ್ಲಿ ಕಲ್ತಿದ್ದೀರಾ. ಈ ಎಲ್ಲ ಸಾಮರ್ಥ್ಯಗಳು ನಿಮಗೆ 7ನೇ ತರಗತಿಯಲ್ಲೇ ಬಂದುಬಿಡಬೇಕು. ಹಾಗಾಗಿ ನೀವು ಎಷ್ಟು ಕಲ್ತಿದ್ದೀರಾ ಅನ್ನುವಂಥದ್ದನ್ನು ನೀವೇ ಉತ್ತರವನ್ನು ಬರೆದು ಪತ್ತೆ ಹಚ್ಕೊಳ್ಳಿ. ಎಲ್ಲರೂ ಈ ವಿಡಿಯೋ ನೋಡಿ ಪ್ರಶ್ನೆಗಳಿಗೆ ಉತ್ತರ ಬರೆಯುವಂತಹ ಒಂದು ಪ್ರಯತ್ನವನ್ನು ಮಾಡ್ತೀರಾ ಅಂತ ಹೇಳಿ ನಾನು ಭಾವಿಸ್ತೀನಿ. ಧನ್ಯವಾದಗಳು.